ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು. ಅಹ್ ಯಾರು ಇಲ್ಲ. ಆ ನನ್ನ ಮಗ ಬರ್ಲಿ ಅವ. ಇಲ್ಲ, ಆ ಮಗ ನನ್ನ ಮಗ ಬರೋ ಟೈಮ್ ಆತು, ಎಸ್ಕೇಪ್ ಆಗ್ಬೇಕು. ಅಯ್ಯೋ, ಬರ್ತಾ ಇದ್ದೇನೆ.
ದನಗಳು ಒಂದು ಭಾಳ ಉಪವಾಸ ಆಗ್ಯಾವ ನಾವು. ನಾವು ಮಾವನ್ ಮಗಳ ಮಂಜಿ. ಆ ನಾವು ಮನ್ಯಾನವರು ಯಾರೂ ಬಂದಿಲ್ಲ. ನಾನು ಬರ್ಲ್ದ ಹೊಲಕ್ಕೆ ಮೂರು ದಿನ ಆತು. ಅಲ್ಲಿ ನೀವು ಎರಡು ಗುಂಪಿ ಕಡ್ದಿದ್ನಿ, ಕಡಿಮೆ ಯಾರು ಕಡಿದ್ರು? ಅವ್ನು ಈ ಮಗಂದ ಇದ ಇದ ಹೊಲ್ದಾನ್ ಕಿತಾಪತೈತಿ. ಬರ್ಲಿ ಮಗ ಅವ್ನ ನಾಳೆ ಏನಾಕೈತಿ ಆಕೈತಿ ನೋಡ್ತನು. ಮಾಡೋಣ ಪಂಚಾಯತಿ ನಾನು ಕೂಡಿಸ್ಬಿಡ್ತಾನ ಅವ್ನ ಸಂಬಂಧ. ಮಗನ ಏನಾಕೈತಿ ಆಗಲಿ. ಹೊಲ್ದಾನವ್ರ ನಿಗ್ಗ ಭಾಳ ಏನಾಕೈತಿ ಆಗಲಿ. ನಮ್ಮ ದನಗಳು ಏನ ಎರಗಟ್ಟಿ ಸಂತಿಗೆ ಹೊಡಿ ಅನ್ನತ್ತಾರೆ ಅಮ್ಮನ ಅಮ್ಮ ಹಜ್ಜಿ ಮಂದಿ ಭಾಳ ಸುಮಾರು ಐತಿ ಈಗ ಮಂದಿ. ಏನಾಕೈತಿ ಆಗಲಿ. ಇವನು ಅಡಮರಿ ಇಟ್ಟಾರ ಸಾಕಣ ನಾವು. ಇರ್ಲಿ, ಏನಾಕೈತಿ ಆಗಲಿ.
ಗೌರ ತಿನ್ನ ನಮ್ಮ ಹೊಲ ಮಾಡಿದವ್ರನ ಒಡ್ಡ ಕಡದ ಅವ್ರಿಬ್ರು ಜಗಳಾಡತ್ತಾರ. ನಿನ್ನೆ ನೋಡ್ರೆ ಅವ್ ಬಶಾ ಕಡ್ಕೊಂಡ್ ಹೋದ ನಾವ, ಇವತ್ ನೋಡ್ರ ನಿಂಗ್ಯಾ ಬಂದ್ ಕಡ್ಕೊಂಡ್ ಹೋದ. ಚಂಜಿ ಮುಂದ್ ನಮ್ ಫಿರ್ಯಾದ್ ಹೇಳ್ತಾರ ಇವ್ರ ಇಬ್ರು. ಸಾವ್ಕಾರ ನಾನು ಒಡ್ನ್ಯಾ ಹೊಲ ನಾವ್ ಕಡ್ದಾರಿ ಅಂತ ಹೇಳಿ. ಮತ್ ಸಂಜೆ ಮುಂದೆ ಕೂಡಿ ಇಬ್ರು ಕೂತಿರ್ತಾರಲ್ಲಿ ಬಾರ್ ಅಂಗಡಿಯಾಗ ಸೆರೆ ಕುಡಿಯಾಕ. ಮತ್ ಹರ್ಯಾದ ಇಸ್ತ್ರಿ ಹಾಕೊಂಡ ಕಾಲೇಜ್ ಹುಡುಗ ಲೈನ್ ಹಿಡಿಯಕ್ ಹೋಗ್ತಾರ್ರಿ. ಇವ್ರ ಕಾಲ ಒಟ್ಟ ಸಾಕೈತಿ. ಏನ ಒಡ್ಡ ಅವ್ನು ಕೊಡ್ದಾನ ಇವ್ ಕಡ್ದಾನ ನಂಗೆ ಗೊತ್ತಾಗತ್ತಿದ. ಆದ್ರೂ ವಿಚಾರ ಮಾಡ್ಬೇಕು ನಾನು, ಯಾಕಂದ್ರೆ ಹೊಲ ಕೊಟ್ಟಿದ್ ನಂದು ತಪ್ಪಾಗೈತೆ. ಇನ್ನ ನಾಳೆ ಇಬ್ರು ಹಿರ್ತಾನ ಕುಡ್ಸುನು ಬೇಕಾರ ಅವಾರ ಕಡ್ಲಿ ಬೇಕಾರ ಇವಾರ ಕಡ್ಲಿ ಅಂದ್ರೆ ಒಬ್ರಿಗೆ ಇಡು ಅಂತ ಹೇಳಿ ಒಂದ್ ಒಡ್ಡ ಇಬ್ರು ಅಪನ ಅಪನ ಅಂದ್ರೆ ನನಗೂ ತ್ರಾಸ ಮಾಡ್ತಾರೆ ಇವ್ರು. ನಂದು ಒಟ್ಟ ಬಿ ಪಿ ಶುಗರ್ ಗುಳಿಗೆ ಮೊದಲು ಹೆಚ್ಚಾಗ್ಯಾವ. ನಿನ್ನ ನನಗ ಏಕಮ್ ಡೈರೆಕ್ಟ ಅದೇ ನಾಲ್ಕು ಮಂದಿ ಮೇಲೆ ಹೊತ್ತು ಹೋಗ್ತಾರಲ್ಲ ಹಂಗ ಕಳಿಸ್ತಾರ ಜಗಳ ತೆಗದ್ ತೆಗದ ಒಟ್ಟ ಸಾಕ್ ದೇವ್ರ. ಇವ್ರುಂಟ ನಾಳೆಗೆ ಬರಬ್ಬರ ಮಾಡ್ತೀನಿ ಇವ್ರನ್ನ. ಮನ್ ನೋಡ್ರ ಅವ್ ಇಲ್ಲಿ ಕರ್ದಿದ್ದ, ಇವತ್ ನೋಡ್ರ ಇಲ್ಲಿ ಕರ್ದಾನ.
ಇವನು ಒಬ್ಬನ ಮನ್ಯಾಗ ಅದ ದನ ಅದಾವ. ಏನ್ ನಮ್ಮ ಮನಿ ದನಕ್ಕೇನ ಮೇವ ಇಲ್ದಂಗ ಮಾಡ್ಯಾರಲ್ಲ ಇವ್ರ ಮಕ್ಳ. ಅಲ್ಲ ಮಾಡಕ್ ಕೊಟ್ಟಿದ್ ತಪ್ಪ ತ್ಯಾಂಬಲ್ ನಮಗ. ನಾವ್ ಎಲ್ಲಿ ಮೂರ್ಲಿ ಸಾಯಂತಿ ಐತಾರ ಹುಡಿಬೇಕ ತ್ಯಾಂಬಲ್ ಇಲ್ಲಿ ಲೆಕ್ಕದ ಮ್ಯಾಲ ಪಂಚಾಯತಿ ಕುಡ್ಸುನ ಹಿರ್ತಾನ್ ಮಾಡೋನು. ಇಲ್ಲ ನಾವ ಹಿರ್ತಾನ್ ಮಾಡೋನು. ಬರ್ತಾರ ಇವತ್ತ ಚನ್ನಿಂದ ಹೇಳಾಕ್ ಬಂದಂದ್ರ ಬರೋಬ್ರ ಹೇಳ್ತನ. ಏ ಬಾ ಗೌರಿ ಬಾ, ತಿನ್ಬೇಡ ಬಾ, ಅದಕ್ಕೂ ನಮ್ಮ ಹೆಸರು ಇಟ್ಟಿರ್ತಾರ ಬಾ. ಅವ್ರ ಕರ್ಕೊಂಡ್ ಅಳಗಾಲಾಗ ಹೋಗ್ಲತ್ತ.
ಬಕಾಸೂರನ ನಿನ್ನನ್ನು ಕೊಂದ ಹಾವಿಷನಿಗೆ ನಾನು ನಿನ್ನ
ಏ ಬ್ಯಾಡ್ಲೇ ಇವತ್ತ.
ಬೇಡ. ಇದ ತಿನ್ನಿ
ಓಂ ನಮ ಬಸವಣ್ಣ.
ಏನ್ ಮಾಡ್ತೇ ಮಾಡ.
ಅವನು ಅವನಂತೂ ಅಶ್ವಿನಿ, ಅವನಂತೂ ಏನ್ ಮಾಡಕ್ ಆಗ್ಲಿಲ್ಲ. ಹೊಲದಾಗ ಬಂದಿದ್ದ ಅವನು ಗರಿಯರ ಕಡ್ದ ನಾನು ಆಸೆ ತೀರ್ಸ್ಬಿಡ್ತೀನಿ ಅವನು. ಬರ್ಲಿ ಮಗ ನಾಳೆ.
ಅಪ್ಪ ನಮಗನ ಅನ್ಸು ಕೂತ ಮಾತ್ರ ನನಗ, ಆದ್ರೂ ಅನ್ಸಿಬಿಟ್ಟ ನಮಗ. ಟೆನ್ಷನ್ ಏನ್ ಮಾಡಿ, ಟೆನ್ಷನ್ ಟೆನ್ಷನ್ ಟೆನ್ಷನ್. ಎಲ್ಲೋ ನನ್ನ ಲಾಂಗ. ಅಯ್ಯೋ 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 ಅಪ್ಪ ದೇವ್ರ, ಅಯ್ಯೋ ನಡ. ಯಾರು ಬಿಡಿಲ್ಲ, ಯಾರು ಬಿಡಿಲ್ಲ, ಉಳ್ಕೊನಿ. ಅಯ್ಯೋ ಕಾಲ, ಅಯ್ಯ ಕಾಲ, ಅಯ್ಯೋ ಕಾಲ. ಆ ನಮ್ಮ ಮಗನ ಸವಾಸ ಎದಕ್ ಮಾಡಿ ನೀವು? ಆ ನಮಗ ಸವಾಸ ಬೇಡ, ಆ ನೋವು ಬೇಡ. ಆ ಮಗ ನಾಳೆ ನಾಳೆ ನೋಡ್ಕೊಂಡ್ ನಾಳೆ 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 ನೋಡ್ಕೊಂಡ್ ಬರ್ತೀನಿ.
ನಮ್ದು ಬಾಜು ಹೊಲದ ಹುಡುಗಿ ಎಲ್ಲಿ ಹೋಗೈತಿ? ಮಾಲಕ ಮಗಳು ಹಾಕಿ ಚಂದದಾಳ ನಂಗೆ ಮಾಲಕ ಬಾರಿ ಅದ. ಎಲ್ಲಿ ಹೋಗ್ಯಾವ?
ಭಾಳ ಮುಗ್ಸಾಕ್ ಬೇಡ. ಎಲ್ಲಿ ಹೋಗಿ ಆಮೇಲೆ ಗೊತ್ತ ಗೊತ್ತ ಇಲ್ಲ. ಅಯ್ಯೋ ಕುರ್ಪಿ ಇವ್ರೆಲ್ಲಿ ಹೋಗುದು ಹೋಗ್ಯಾರ ಯಪ್ಪ ದೇವ್ರ. ಕುರ್ಪಿ ಎರಡು ಇಲ್ಲೇ ಬಿದ್ದಾವ. ಬಶಾಂತ್ ಬಿದ್ದೈತಿ, ನಿಂಗ್ಯಾಂತ್ ಬಿದ್ದೈತಿ. ಎಲ್ಲಾರು ಇವ್ರು ಜಗಳ ತೆಗೆದು ಎಲ್ಲಾರ ಪೊಲೀಸ್ ಸ್ಟೇಷನ್ ಹೋಗ್ಯಾರ ಮತ್ತೆ. ಯಪ್ಪ ದೇವ್ರ, ಸ್ಟೇಷನ್ ಎಲ್ಲಾರ ಹೋಗಿರಂದ್ರ ನನ್ ಬಾಳಿ ಪಟ್ಟಿ ಚಡ್ಡಿ ಉಲ್ಟಾ ಹಾಕಿಸ್ತಾರಂಗ. ಏ ನಿಂಗೆ ವಿಷಯ ಇಲ್ಲದ್ರೆ ಬೈಲ್ ಹೋಗಿ ನಾನ ಕರ್ಕೊಂಡ್ ಬರ್ತಾವ್ರ ಎಲ್ಲಿದಾರ ಹುಡ್ಕ್ಯಾಡಿ. ಅವ್ನ ಹಾಕಿ ಒಳ್ಳೆ ಅವಾಗ ದಿವ್ಸ ಅವ್ರ ತೆಗದ ಮೇವ್ ಕಡಿ ಸಂಬಂಧ.
ನಿನ್ನ ಬೇರೆ ಕಾಳು ಹಾಕಿವು ಪಟ್ ನನ್ನ ಲೈಟ್ ಬರ್ತಾವು ನೋಂದ್ರೆ ಬಾಗಾಡಿ ಪಗಾಡಿ ಸುದ್ದಿ ಮಾಡ್ಕೊಂಡ ಚಾಲ ಮಾಡಿಬಿಡು ನಾವು. ಲೈಟ್ ಬರ್ತಾವ
ನಡಿ. ಹಾ ಈ ನನ್ನ ಮಗ ನೋಡಿದ್ರೆ ಪಾಳೆ ನಂಗೆ ಇವತ್ತು ಇವತ್ತು ನನ್ನ ಪಾಳೆ ಐತಿ, ನಾನು ನೀರು ಒಯ್ಬೇಕು.
ಅವನು ಲೈಟ್
ಇನ್ನು ಮುಂದೆ ನೀರು ನಾಯ ಕೊಡ್ಬೇಕು ನೀರ, ನಾನು ಬಿಡುದು ಬೇಡ ಇವತ್ತು.
ಇಲ್ಯಾಕೋ
ನೀ ಇಲ್ಲ ಯಾಕೋ
ನೀರ ಸಾಕ್ ಬಂದ ನೀರ.
ಮತ್ ನಾವೇನೇನ ಇಲ್ಲಿ ಮನಿ ಕಟ್ಟಾಕ ಬಂದೆ, ನಾವು ನೀರು ಹಸಾಕ ಬಂದೇನತ್ತ.
ಏ ಪಾಳೆ ನಂದೈತಿ ಅಂದ ಕಾಳು ನಿನ್ನೆ ಹಾಕಿನ
ಏ ನಂದು ಪಾಳೆ ಐತಿ ನಾ ಇದು ಕಾಯಕ ನಾಯಿ ಮಲ್ಲು, ನನ್ನ ಕಬ್ಬು ಮುಗಿದೈತಿ ಕಬ್ಬಲ್ಲಿ.
ಕಪ್ಪು ಒಣಗಿದ್ರೆ ಏನು ಮಾಡ್ಲಿ ನಾ ಏನು ಮಾಡಿ ಕಾಳು ನಿನ್ನೆ ಹಾಕಿನ ಅಂದ್ರ ಇನ್ನು ಲಡ್ ಆದವಕ ನಾನು.
ನಂದು ಮಾನ್ಯ ಕಬ್ಬು ಹೋಗೈತೆ, ಒಣಗಾದ ಕಬ್ಬು ನಂದು. ಕೋಲಿಗೆ ನೀರು ಬಿಡೋಣ ಇವತ್ತ, ಏನ್ ಬೇಕಾದಾಗ್ಲಿ ಇವತ್ತ.
ನೀ ಏನು ಮಾಡ್ತಿ ಮಾಡ್ತಮ್ಮ, ನಾ ಮಾತ್ರ ಇವತ್ತು ಬಿಡುದಿಲ್ಲ.
ನಾನು ಬಿಡುದಿಲ್ಲ ಇವತ್ತ, ಏನ್ ಬೇಕಾದಾಗಲಿ ಆಯುಸದ ನೀರು ನೀನು ಕರ್ಕೊಂಡ್ ಕರ್ಕೊಂಡು ಬಾ ಇವತ್ತ.
ಏ ನೀ ಯಾವ ಕರ್ಕೊಂಬರ್ತಿ ಕರ್ಕೊಂಬ
ಹಾ ಬಿಡುದಿಲ್ಲ ನಾನು ಇವತ್ತ. ಹಾ ಕರ್ಕೊಂಡು ಬಾ ಇವತ್ತ, ನಾನು ಬಿಡುದಿಲ್ಲ ಬಿಡುದಿಲ್ಲ ಇವತ್ತ.
ಬಿಡುದಿಲ್ಲ. ಅದ್ ಹೆಂಗ ಟೀ ಚಾಲ ಮಾಡ್ತಿ ನೋಡೇ ಬಿಡ್ತೀನಿ ನಾನು.
ನಿನ್ನ ನಾನು ನೋಡಿ ಬಿಡ್ತಾನ. ಬಿಡಂಗಿಲ್ಲ ಬಿಡಂಗಿಲ್ಲ ನಿನ್ನ ಬಿಡಂಗಿಲ್ಲ.
ಏ
ಬಿಡು ಬಿಡು.
ಬಿಡು ನಿನ್ನ ಗೌಡನ ಕರ್ಕೊಂಬರ್ತೀನಿ, ಗೌಡನ ಕರ್ಕೊಂಬರ್ತೀನಿ.
ಏ
ಅವನ ಹೊಲದಂದ ಮೇವು ಉಳಿವಾಲ್ತು ಮತ್ತ ಗಿಡದಾನ ಕಾಯು ನಾವು ಈ ವರ್ಷ ಭಾಳ ಕಡಿಮೆ ಆಗತ್ತವು. ಆ ಮಗ ನಿಂಗ್ಯಾ ಬರ್ಲಿ ಮಗ, ಅವಂದ ಕಿತಾಬತಿ ಕಾಣ್ತೈತಿ.
ಹೋಗಿಲ್ಲ ತೆಂಕ ಹರಿದ ನೀರು ಕುಡ್ದ ಬರ್ತೀನಿ, ಎರಡು ನೀರು ಫುಲ್ ತಾಕತ್ ಆಗ್ಬತ್ತ ಆ ನಮ್ಮ ಮಗು ನೋಡಾಕ. ಹಾ ಬಂದ ಬಿಡ್ ನಾನು.
ಏ ನಾನು ಸೀಮ್ಯಾಗ ನೀ ಯಾಕೋ
ಇಲ್ಲಿ ಯಾಕೋ ನೀ ನೀ ಇಲ್ಲಿ ಯಾಕೋ ನಮ್ಮ ಹೊಲ್ದಾಗ?
ತಳಗ ಇಳಿದು ನೋಡು, ಕಣ್ ತಳಗ ನೋಡು ಯಾರ್ದು ಹೊಲ.
ಏ ತಾಯಿ ನೋಡ್ತಿಲೇ, ಇಲ್ಲಿ ನೋಡು ಯಾರ ಹೊಲ ಇದ ನಂದಿದ.
ತಮ್ಮ ಈ ಕಡೆ ನಿಂದ, ಈ ಕಡೆ ನಂದೈತೆ, ಸೀಮ್ಯಾಗ ಗಿಡ ನಂದೈತಿದ.
ಹ್ಮ್ ಏನು ಬಾಣ ಬರ್ದಿ? ನಾ ಹಚ್ಚಿನ ಗಿಡ ಅದನ, ಗಿಡ ನಾ ಹಚ್ಚಿನದನ. ನೀ ನೀರ್ ಹಾಕಿರ್ಬೋದು, ನಾ ಗಿಡ ಹಚ್ಚಿನದ.
ತಮ್ಮ ನಮ್ಮ ಹೊಲದಂದ ಮೇವು ಕಡೆ ಐತಿ, ಕಾಯಿ ಐತಿ ಬತ್ತ.
ನೋಡು, ನನ್ನ ತಿರಿ ಕೆಡ್ಸ್ಬೇಡ. ಗಿಡನ ಹಚ್ಚಿನ ಅಂದ ಮ್ಯಾಲತ್ತ ತೆಂಗಿನಕಾಯಿ ನನ್ನ. ನೀ ಇದಕ್ಕೆ ನಡಕ ಅಡ್ಡ ಬರಂಗಿಲ್ಲ ನೋಡು, ನಂಗೆ ಆಗಂಗಿಲ್ಲ. ತೆಂಗಿನ ನಂದು ನಂಗೆ ಎಲ್ಲಿ ಕುಡ ಏನ್ ಬೇಕಾದ.
ಏ ನಿನ್ನ ಒಂದು ಕೈ ನೋಡೇ ಬಿಡ್ತೀನಿ ನೋಡು.
ನಾನು ಒಂದಿನ ಕೈ ನೋಡೇ ಬರ್ತಾನ.
ಏ ಬಿಡು, ಏ ಬಿಡು.
ಏ ಹುಡುಗರ, ಹಂಗ್ಯಾಕ್ ಕುಸ್ತಿ ಹಿಡಿಯತ್ತಾರ ಹೊಲ್ದಾಗ? ನಾ ಅಲ್ಲಿ ಹುಡುಕ್ಯಾಡ್ಕೋತ ಬಂದ ನಿಮ್ಮನ್ನ.
ಏ ಇಲ್ರಿ ಇಲ್ರಿ ಮಾಲಕ್ರ,
ಅಲ್ಲಿ ಕುಡ್ಗೋಲ್ ಉಗಿದ್ ಬಂದರ್ಲೇ ಅಲ್ಲಿ ದೈಂಗ್ರಿ ತಳಗ.
ಇಲ್ಲ ಮಾಲಕ್ರ, ಇಲ್ಲ ಅವ ಬಿದ್ದಾವ ಹೋಗಿ ನಾವೇನ್ ಬೇಡ ಇಲ್ರಿ, ನಾವೇನ್ ಮಾಡಿಲ್ರಿ, ಅವ ಬಿದ್ದಾವ್ರಿ.
ನಿಂದೊಂದ್ ಬಿದ್ದೈತಿ, ನಿಂದೊಂದ್ ಬಿದ್ದೈತಿ.
ಇಲ್ಲಿ ನಮ್ಮ ಇಲ್ಲೇ ಅದಾವ್ರಿ.
ನಾ ಟೇಷನ್ ಎಲ್ಲ ಅಡ್ಡಾಡಿ ಸುತ್ತ ಆದ್ ಬನ್ನಿ ಮಾರಾಯ ಕೊಡ್ರಿ.
ಯಾಕ್ರಿ ಮಾಲಕ್ರ ಟೇಷನ್ ಹಾಕ್ಬಿರಿ, ತಲಿ ಕಟ್ಟತ್ರಿ ನಿಮ್ದು ಟೇಷನ್ ಹೋಗ್ರಿ.
ಕುಡ್ಗೋಲ್ ಉಗಿದ್ ಬಂದರಿ ಅಲ್ಲಿ ಅಲ್ಲಿ ಗಿಡ ತಳಗ.
ನಾ ಹುಡುಗರು ಅಲ್ಲೇ ಬಿಟ್ಟು ಬಂದಿವ್ರಿ, ನಾವು ಇಲ್ಲೇ ಇದೀವ್ರಿ. ಟೇಷನಕ್ಕೆ ನೀವು ಯಾಕೆ ಹೋಗಿರಿ?
ಯಾಂಬಲ ಕುಡ್ಗೋಲ್ ಉಗ್ಯಾನ ಎಲ್ಲಿ ಜಗಳ ಟೇಷನ್ಗೆ ಹೋಗ್ಯಾರ ಯಾಂಬಲ ಅಲ್ಲಿ ಹೋಗಿನ್ಯಾ.
ಇಲ್ರಿ ಮಾಲಕ್ರ, ನೋಡ್ರಿ ಮಾಲಕ್ರ, ಈ ತೆಂಗಡ ನಂದ್ರಿ ಅದು, ನಾ ಹಚ್ಚಿನ ಮಗ ನಂದ ನಂದ
ನಾವ್ ಯಾಕೆ ಹೋಗೋಣ್ರಿ ಮಾಲಕ್ರ? ನೋಡ್ರಿ ಮಾಲಕ್,
ಇದ ಒಟ್ಟ ಉಸಾಬ್ರಿನ ಬೇಡ, ನಿಮ್ ಕುಡ್ಗೋಲ್ ನಾನು ನೋಡುದು ಬೇಡ, ನಮ್ಮ ಹೊಲ ನೀವು ಇರುದು ಬೇಡ, ನಿಮ್ಮ ಹೊಲ ನೀವು ಒಟ್ಟ ನಮ್ಮ ಹೊಲ ಬಿಟ್ಟು ಹೋಗ್ಬಿಡ್ರಿ.
ನೋಡ್ರಿ ಮಾಲಕ್ರ, ಇಲ್ಲ ನಾವು ಹದಿನೈದು ವರ್ಷದ ನಿಮ್ಮ ಹೊಲ ದುಡ್ದೀವಿ.
ನೋಡು ಮಾಲಕ್ರ, ನಾವ
ಮಾಡೇರ್ ಬಿಡ, ನೀನ್ ಒಟ್ಟ ಬೇಡ,
ಹಾ, ನಾವ ಬಿಟ್ಟು ಹೋಗಂಗಿಲ್ಲ,
ಇವ್ ಏಕಾಏಕಿ ಬಿಡ್ರದ ಮಾಲಕ್ರ, ನಾವ್ ಎಲ್ಲಿ ಹೋಗೋಣ್ರಿ?
ಹೋಗಂಗಿಲ್ಲ.
ನಮ್ಮ
ನಮಗೆ ಆಗೋದಿಲ್ಲ,
ಹಂಗ ಮಾಡ್ಬೇಡ್ರ, ನಾನು ಹೊಲ ಬಿಟ್ಟು ಹೋಗ್ರಿ, ನಾ ಬ್ಯಾರೆ ಯಾರು ತಂದು ಹಚ್ತನು.
ಏ ಏನು ಮಾಲಕ ಹೊಲ ಬಿಡತ್ತಾನು ನೋಡು, ಹೇಳ್ತನು. ಇಡೀ ದಿವಸ ಹೊಲ ಮಾಡೀವಿ ನಾವು. ಹ್ಞೂ,
ನಾವ ಮಾಲಕ ಎದಕ್ಕೆ ಹೊಲಕ್ಕೆ ಬಡ ಸತ್ತಂಗ ಹೋಗ್ತಿ ನಮಗ.
ಎದ ಕೇಳು.
ಆ ಬಾಜು ಹೊಲದ ಆಂಟಿ ಬಂದತ್ಲ್ಯಾ, ಅದ್ರ ಸಂಬಂಧ ನಮ್ಮಿಬ್ರು.
ಹಾಂ ಹಾಂ, ಹಿಂಗಾಗೈತನದ. ಆಕೆ ಆಂಟಿ ಅದಾಳ, ಈ ಹೊಲಕ್ಕೆ ಬಂದ್ರ ಒಟ್ಟು ಸಂಜೆಗೆ ಇಲ್ಲೇ ಇರ್ತಾಳ ಆಕೆ. ಈ ಅದಕ್ಕ ಮಾಲಕ್ ಏನ್ ಗೊತ್ತನ, ಹೊಲಕ್ಕೆ ಬರ್ಬೇಡತ್ತಾನ ಒಟ್ಟ. ನಮ್ಮ ಮನೆ ಹಂಗದಾಗ ಹೊಲಕ್ಕೆ ಯಾಕೆ ಹೋಗಿ ಏನ್ ಕೆಲಸ ಇಲ್ಲ, ಎಲ್ಲಿ ಯಾಕತ್ತ ನನಗ ನಂಗೆ ತಿಳಿಯವಾತದ.
ನೋಡು, ಇಲ್ಲಿ ನಾವಿಬ್ರು ಜಗಾಡಿದ್ರಾಗ ಏನು ಲುಕ್ ಲಾಭ ಇಲ್ಲ ಇಲ್ಲಿ.
ಹಾಂ,
ನಾವು ಇಬ್ರು ಒಂದಾಗೆ ಅವನ ಏನ ಮಾಡ್ಬಿಡು ನಾವ.
ಅವ್ನು ಏನು ಮಾಡ್ಬೇಕು ಕರೆಕ್ಟ್ ನೋಡು. ಕಾಯಿ ದುಡ್ಡು ದುಡ್ದಿವು, ಈ ಮಾಲಕ ತನಗೆ ಬೇಕಾದವ ದುಡ್ಸ್ಕೊಳವ, ಬ್ಯಾಡದಾಗ ತೆಗೆದು ಹೋಗ್ಬಿಡ ನಮ್ಮನ್ನ, ಇದು ಬಿಡು ಬೇಡ.
ಹಾ, ಅದು ಯಾವ್ದೋ ಒಂದು ಹೆಣ್ಣು ಸಂಬಂಧ ನಮ್ಮನ್ನ ಇಬ್ರು ಬಿಡ್ಸಾಕ್ ನಿಂತಾನು ನೋಡ್ಯಾನು.
ಹಾಂ, ನೋಡ್ಯಾನ ಆಂಟಿನ ಮನಗಂಡನ, ಮತ್ತೆ ನಮ್ಮನ್ನ ಯಾಕೆ ಪ್ರಾಬ್ಲಮ್ ಐತೆ ಅವಂಗ?
ಅದಕ್ಕೆ ಗೌಡಗ ನಾವು ಒಂದು ಏನಾರ ಮಾಡಿಬಿಡು. ಹಾಂ
ಬಾ ಬಾ
ಆಟ ಬಂದ್ ಏ ಹೊಲ ನಂದೇನ್ ಬಿಡ್ತೀರೋ ಏನ ಇಲ್ಲೇ ಇರೋರು?
ನೋಡ್ರಿ ಮಾಲಕರ,
ಏ ನೋಡ್ ಮಾಲಕ, ಆಗುದಿಲ್ಲ ನಮಗ. ಹಿಡಿದು ದುಡ್ದಿರೋ ನಮಗೇನ್ ಬ್ಯಾಡ.
ನಾವು ಹಿಡಿದು ದುಡ್ದು
ಏನ ಹೊಲ ಬಿಟ್ಟು ಹೋಗ್ರಿ, ಸುಳ್ಳ ಜಗಳಾಡು ಸಾಕೈತಲ್ಲಿ ಕುರ್ಪಿ ನೋಡೇನ ಹಂಗೇನೆ.
ಏನ್ ಜಿ ನಾವು ನೀನು ದುಡ್ದು ನೀ ಹೋಗ್ತಾರ, ನೀ ಬಡಸ ಬಿಡಂಗಿಲ್ಲ,
ಹಂಗಲ್ಲ ಕುರ್ಪಿ ತಗೊಂತ ನೀವು
ಮಾಲಕ, ನೀ ನಮಗ ಹೊಲ ಯಾಕೆ ಬಡ್ಸೈತಿವಿ, ನಮಗ್ ಗೊತ್ತಾಗೈತಿ ಇಬ್ರದು.
ನೀ ನಮಗ್ ಬೇಕ.
ಹಂಗ
ಅಲ್ಲಿ ಮೊನ್ನೆ ನೀವು ಅಲ್ಲಿ ಕಮ್ಮಿ ಬಿಡಕ್ ಹೋಗಿದ್ರಿ ಮಾಲಕರ, ಹೇಳ್ರಿ ಆಚಿಡೆ ಹೊಲ್ದಾಗ ಯಾಕೆ ಹೋಗಿದ್ರಿ ನೀವು?
ಆಚೆ ಕಡೆ ಹೊಲ್ದಾಗ ಅದು ಬ್ಯಾರೆ ಅವರು.
ನಿಮ್ಮ ಪಂಚಾಯತಿ ಕೊಡಿಸ್ತೇನೆ.
ಬ್ಯಾರೆ ಚೇರ್ಮನ್ರಿಗೆ ಹೇಳ್ತೇನು.
ಓಯ್, ನಾನು ಹೊಲ ಬಿಟ್ಟು ಹೋಗ್ರಿ ನೀವು,
ಏನು ಏ ಈ ಮಾಲಕ ನಮ್ಮ ಹೊಲ.
ನಮ್ಮ ಹೊಲ್ದಾಗ ಇರ್ಬೇಡ್ರಿ ನೀವು. ಏಯ್ ಏಯ್ ನಾನು ಹೊಲ ಬಿಟ್ಟು ಹೋಗ್ರಿ ನೀವು. ಏ ನನ್ನ ಕಾಲು ಹಿಡಿಬೇಡ್ರಿ. ಮುರಿದು
ಏ ಸಾತ್ತ ಬರೋ ಮಾಲಕ, ಅದ್ ಬಾ, ಸ್ಟೇಷನ್ಗೆ ಹೋಗಿದ್ದಾನ ಬಾ. ನಾವು ಅನ್ಕೊಂತ ಸಾಧ್ಯ ಬಿಟ್ಟಿವ. ಹ್ಮ್.
ಬಡ್ ಹಲ್ಲ ಮುರಿದ್ರು ಹೊಲ ಮಾಡಿದವ್ರ ಬಾಯನ್ ಹಲ್ಲನ್ ಕಣಾಕ್ ಅದು. ಆದ್ರೆ ನಮ್ಮ ಬಾಜು ಹುಲ್ಲಿ ಅಂಟಿ ಐತಿನ.
ಏ ಇವ್ರು ಸೊಕ್ಕಿನ ಮಕ್ಕಳಪ್ಪ. ಹೊಲ ಮಾಡಾಕ ಕೊಟ್ಟೇನಿ, ಎಲ್ಲಾ ಮಾಡೇನಿ, ಆದ್ರೂ ಮಾಲಕ್ ಬಾಯ ಹಲ್ ಮುರಿತಾರಂದ್ರ ಆಂಟಿ ಅವ್ರ ಗೊತ್ತಾಗೈತಿ ಇವ್ರು.
ಅಲ್ಲೋ, ನಾವ್ ಎಂದ್ರ ಜಗಳ ನಾವು ಒಟ್ಟ ಜಗಳ ಆಡೋದಿಲ್ಲ. ಈ ನಾವು ಇತ್ತು ಈ ಮಾಲಕ ನಮ್ ಕೆಲಸ ನೀವು.
ಯಾರ್ದಲ್ಲ ಯಾಕೆ ಯಾರ್ದು ಮಾಲಕ್ ಕೆಲಸ ಅಂಟಿ ಸಂಬಂಧ ಬಿಡು ಮಾರಾಯ.
ಹ್ಮ್ ಆ ಆಂಟಿ ಎಂಬುದು ನಮ್ಮ ಒಟ್ಟ ನೋಡೋ ನೀವು ಮಾಲಕ.
ನಾವು ಹಾ ದೂರ ಆಗುದಲ್ಲ, ನಾವು ದೂರ ಕಚ್ಚಿಕೋ.
ನಾವ್ಯಾಕೆ ದೂರ ಆಗೋನು? ನಾವ್ಯಾಕೆ ದೂರ ಆಗೋನು ಹೇಳು? ನಾವು ಎಂದೂ ಜಗಾಡಿಲ್ಲ.
ಹಾ
ನೀರಿನ ಸಂಬಂಧ ಜಗಾಡಿವೋ ಇಲ್ಲ, ಮೇವಿನ ಸಂಬಂಧ ಜಗಳ ಇಲ್ಲ, ಎದಕ್ಕೂ ಜಗಳ ಇಲ್ಲ.
ಇಲ್ಲ, ಜಗಳ ನಾವು.
ನೀವು ಮಾಟ ಮಾಲಕ ನಮ್ಮ ಜಗಳ ಬಗೆಹರ್ಸಕ್ ಬಂದ್ರೆ ಜಗಳ ಹಚ್ಚ ನೀವು ಬಿಡುದು ಬೇಡ.
ಹ್ಮ್ ಬೇಡ, ನಾವು ಮಾಡಿದ್ದ ಬರೋಬರುತ್ತೆ.
ನಾವು ಇವ್ ಸಂಜೆಗೆ ಹೋಗಿ ನಡಿ, ಅಲ್ಲೇ ಹೋಗು ನಾವು ಎಗರಸ್ ತಿನ್ನಕ.
ನಡಿ.
ಏನು ಆಂಟಿ ಬರೋದು ಕಾಣುತ್ತೆ ಹೌದಾ?
ಏನಿಲ್ಲ, ಅವರ ಮಾಡ್ಕೊಂಡು ಅವರ ಇರೋರಕ್ಕ ಎಟ್ ಪಾಳಿ ಕೊಡ್ತಾರ ಕೊಡ್ತಾರ. ನಾನು ಸಣ್ಣಂಗೆ ಮನಿ ಕಡೆ ಹೋಗ್ಕು ನೀನು ಏನ್ ಮಾಡೋದು? ಅವ್ರ ಚಜ್ಜಿಗಡ್ಡಿ ಯಾವಾರ, ಅವ್ರ ತೆಂಗಿನಕಾಯಿ ಯಾವಾರ, ನಾನು ಸಿಗಿಸಿ ಅವ್ರಿಬ್ರು ಜಗಳ ಆಡ್ತಾರ ದಿವ್ಸ. ಸಂಜೆ ಹೋಗಿ ಬಾರ ಇಬ್ರು ಕೂಡ ಸೆರೆ ಕುಡಿತಾರ. ಅದ್ ನೋಡಿ ನಾ ಹುಚ್ಚಾದ್ನಿ. ಅವ್ರ ನ್ಯಾಯ ಬಿಗಿರ್ಸಕ್ ಹೋಗಿ ನನ್ನ ಭಯನು ಮ್ಯಾಲಿನ ನಾಲ್ಕಲ್ಲು ಅದು ಬಡ್ದು ಮುರಿದ ಬಿಟ್ರು. ನಾ ಹೊಲಕ್ಕೆ ಹೋಗಿ ಮನ್ಯಾಗ ಹೋಗಿ ನಂದು ಕೂಡ ಮನ್ಕೋತ್ನಪ್ಪ. ಹಾಂ, ಹೊಲಾರು ನ್ಯಾಯ ಬಗೆಹರಿಸೋರ್ದಪ್ಪ.
ಯಾಕಪ್ಪ ಹಿಂಗ್ಯಾಕೈತಿ? ಏನದ ಭಯ ಹಲ್ಲ ಮಾಡೋದು ಹಂಗೇನಿದ?
ಇದು ಬಡ್ದ ಹೊಲ ಮುರಿದ್ರಪ್ಪ, ಹೊಲ ಮಾಡಿದವ್ರ
ಹಾ ಹಂಗೆ ಪಡ್ದ್ರು ನೂನು
ನಾಲ್ಕು ಹೋಗ್ಯಾವ ಎಲ್ಲೋ ಅಲ್ಲ. ಹೊಲ ಮಾಡಕ್ ಯಾರಿಗೆ ಕೊಡಬಾರ್ದು, ಅವ್ರು ಹಿರ್ತಾನ ಮಾಡಬಾರ್ದು, ಒಟ್ಟ ಉಸಾವರಿ ಮಾಡಂಗಿಲ್ಲ.
ಹಂಗೆ ಹಂಗ ಏನದ? ಈ ಬಾರಪ್ಪ ನಿಂದ್ರ ಡಾಕ್ಟರ್ ಹೋದ್ ಹಿಂಗ್ಯಾಕೆ ಮಾಡ್ತೀಯ?
ನಾ ಗೋಕಾಕ್ ಹೊಕ್ಕಣ, ಏ ದವಾಖಾನೆ ಹೊಕ್ಕಣ್ಣ.
ಗೋಕಾಕ್ ಯಾಕ? ಯಾರ್ಯಾರು ಜಗಳ ಹೊಂಟಾರ ಹಂಗ ಚಲೋ. ಈ ಮಗು ಸೊಕ್ಕ ಬಾವ ನಿಂತು ಬಡಿ ಚಲೋ ಆದ್ಗಪ್ಪನಿ ನೋ ನಾಲ್ಕು ಬಡಿದತ್ತ ನಾ ಎಲ್ಲ ಬಂದ್ರ ಅಕ್ಕ ಹಣ್ಣುಗಾಯಿ ನೀರ್ಗಂಡು ಮಾಡಿ ಕಿನಿಕ್ಕಿ ಒಲ್ಯ ಊರಾಗ ಹಿಂಗೆ ಹೋಕ್ಕಿ ಹಿಂಗೆ ಹಿಂಗೆ ಮಕ್ಕನ ಅಂಟಿ ನೋಡ್ರಿ ನೋಡಿ ಬಳ್ಳಿಗಪ್ಪ ನಟ್ ಬಳ್ಳಿಗಪ್ಪ ನೋನು.
ನೋಡ್ರಪ್ಪ, ಯಾರ್ದಾರ ಹೊಲದ ಯಾವಾರ ಇದ್ದಂದ್ರ ಹೊಳ್ಳಿ ಹೊಲ ಮಾಡಿದಾರ ಜಗಳ ಇದ್ದಂದ್ರ ಒಟ್ಟ ಹೋಗ್ಬೇಡ್ರಿ ಬಿಡ್ಸಾಕ. ಬಿಡ್ಸಾಕ ಹೋದ್ರ ನಮ್ಮನು ಈಗ ಬಡ್ದು ಹಲ್ಲು ಮುರ್ದಾರ. ಇನ್ನು ನೀವು ಮುರ್ಕೋಬೇಡ್ರಿ, ಇದನ್ನ ನೋಡ್ರಿ ನಿಮಗೂ ಗೊತ್ತಾಕತಿ.
ಹೀಗೆ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್ ಹೆಸರು ಬಂದ್ಬಿಟ್ಟು Jawari Horigalu. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.